ರೇಡಿಯೋ ಕುರಿತು ಪ್ರಬಂಧ. ಮಾನವ ಸಮಾಜ ಜೀವಿ. ಸಮಾಜದ ಆಗುಹೋಗುಗಳಿಗೆ ಅವನು ಸ್ಪಂದಿಸುತ್ತಾನೆ. ಇದಕ್ಕೆ ಸಂಪರ್ಕ ಮಾಧ್ಯಮಗಳು ಅಗತ್ಯ. ಅಂತಹ ಸಂಪರ್ಕ ಮಾಧ್ಯಮಗಳಲ್ಲಿ ರೇಡಿಯೋ ಪ್ರಮುಖವಾದುದು. ಹತ್ತೊಂಬತ್ತನೇ ಶತಮಾನದ ಆದಿಯಲ್ಲಿ ಬಂದ ರೇಡಿಯೋದ ಜನಕ ಮಾರ್ಕೋನಿ ಎಂಬ ವಿಜ್ಞಾನಿ. ಇದು ಶ್ರವ್ಯ ಮಾಧ್ಯಮ, ಅಂದರೆ ಇದರ ಮೂಲಕ ಕೇವಲ ಧ್ವನಿಯನ್ನು ಮಾತ್ರ ಕೇಳಬಹುದು. ಆದರೂ ಸಹ ಇದು ಜನಪ್ರಿಯ ಸಂಪರ್ಕ ಮಾಧ್ಯಮವಾಗಿದೆ. ರೇಡಿಯೋದ ವಿಶೇಷವೆಂದರೆ ಇದನ್ನು ಎಲ್ಲಿ ಬೇಕಾದರೂ ಸುಲಭವಾಗಿ ಬಳಸಬಹುದು. ವಿದ್ಯುತ್ ಶಕ್ತಿಯ ಅಭಾವವಿದ್ದರೂ ಬ್ಯಾಟರಿಗಳ ಸಹಾಯದಿಂದ ರೇಡಿಯೋವನ್ನು ಬಳಸಬಹುದು. ಚಿಕ್ಕದಾದ ಬೆಂಕಿಪೊಟ್ಟಣದ ಆಕಾರದಿಂದ ಹಿಡಿದು ದೊಡ್ಡ ಗಾತ್ರದವರೆಗೂ ರೇಡಿಯೋಗಳು ಇವೆ. ಅವರವರ ಅನುಕೂಲಕ್ಕೆ ತಕ್ಕಂತೆ ಜನರು ರೇಡಿಯೋಗಳನ್ನು ಬಳಸುತ್ತಾರೆ. ರೇಡಿಯೋಗಳಲ್ಲಿ ಸುದ್ದಿ ಪ್ರಸಾರದ ಜೊತೆಗೆ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಕೇಳಲು ಸಾಧ್ಯವಿದೆ. ಹೀಗಾಗಿ ಬಾಲಕರಿಂದ ಹಿಡಿದು ವೃದ್ಧರವರೆಗೂ ರೇಡಿಯೋವನ್ನು ಕೇಳುತ್ತಾರೆ. ವಿದ್ಯಾರ್ಥಿಗಳಿಗಾಗಿ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಪ್ರಸಾರಿಸುವುದರ ಮೂಲಕ ವಿದ್ಯಾಪ್ರಸಾರಕ್ಕೂ ರೇಡಿಯೋ ತನ್ನ ಕೊಡುಗೆ ನೀಡಿದೆ. ದೃಶ್ಯ ಮಾಧ್ಯಮದ ಪ್ರಭಾವದಿಂದ ರೇಡಿಯೋದ ಬಳಕೆ ಕಡಿಮೆಯಾಗಬಹುದೆಂಬ ಭಾವನೆ ಇದ್ದಿತು. ಆದರೆ ಎಫ್ ಎಂ ತಂತ್ರಜ್ಞಾನ, ಡಿಜಿಟಲ್ ತಂತ್ರಜ್ಞಾನವನ್ನು ಹೊಂದಿದ ರೇಡಿಯೋ ಇನ್ನಷ್ಟು ಜನಪ್ರಿಯವಾಗಿದೆ. ಬಸ್, ಕಾರು, ಆಟೋ, ಮೊಬೈಲ್ ಹೀಗೆ ಎಲ್ಲೆಂದರಲ್ಲಿ ರೇಡಿಯೋ ತನ್ನ ವಿಶ್ವವ್ಯಾಪಕತೆಯನ್ನು ತೋರುತ್ತಿದೆ.